ಸ್ಕೂಲ್ಗೆ ಹೋಗಿ ಪೆನ್ನು ಪುಸ್ತಕ ಇಟ್ಕೊಂಡಮ್ಮ ಬ್ಯಾಗ್ ಸಿಗಾಕೊಂಡೋಗಿ ಆ ನಾಲ್ಕು ಗೋಡೆ ಮಧ್ಯದಲ್ಲಿ ಓದೋದು ಬರೋದೇ ಕಷ್ಟ ಅಂತಂದ್ರೆ ಮಳೆ ಹೋಯ್ತದೆ, ಬಿಸಿಲು ರಮ ರಮನು ಗಟ್ಟಿಸ್ತದೆ. ಬೆಳಗ್ಗೆ ಆರು ಗಂಟೆಗೆ ಬಂದಿರೋದು ಹನ್ನೊಂದು ಗಂಟೆ ಆಗದೆ ಇನ್ನೂ ಇಟ್ಟ ಒಟ್ಟಿಗೆ ಇಟ್ಟಿಲ್ಲ, ಸುಸ್ತಾಗ್ಬಿಟ್ಟದೆ, ಕಳ್ಳೆಲ್ಲ ಒಣಗೋಗದೆ. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಒಂದೇ ಸಲ ಐಕವ್ರಲ್ಲಪ್ಪ, ನಾ ಸ್ಕೂಲ್ ಹೋಗಲ್ಲ ಹೋಗ ಬೆಂಗಳೂರಿಗೆ ಹೋಗ್ತೀನಿ, ಮೈಸೂರಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ ಅಂತಾರೆ. ಐಕ್ಲೆ ಪೆನ್ನು ಪುಸ್ತಕ ಇಟ್ಕೊ ಬರೋದಂತ ಸುಲಭದ ಕೆಲಸ ಮತ್ತೊಂದಿಲ್ಲ ಕಣ ನೋಡೋಣ. ಬೇಕಾದ್ರೆ ನಿಮ್ಗೆ ಇದೆಲ್ಲವೂ ಒಟ್ಟಿಗೆ ಇಟ್ಟಿಲ್ಲ, ಕಣ್ಣು ತುಂಬ ನಿದ್ದೆ ಇಲ್ಲ. ನಾ ಹೇಳೋದು ಇಷ್ಟೇ, ಓದಿ ತಿಕ್ಕ ಮುಚ್ಕದಮ್ಮ ತೊಂಬತ್ತೊಂಬತ್ತು ಪರ್ಸೆಂಟ್ ತಗೊಳ್ಳಿ, ಮೀಸಲಾತಿ ಕಟ್ಕೊಬೇಡಿ. ಇವತ್ತೊಂದು ದಿವಸ ಎಲ್ಲ ಕಿತ್ತು ಪಾಳಾಗೋಯ್ತು ಮೀಸಲಾತಿ ಹೆಸರಲ್ಲಿ ಒಬ್ಬೊಬ್ಬರು ಗುದ್ದಾಡ್ತವ್ರೆ. ನಾ ಹೇಳೋದು ಇಷ್ಟೇ ನಿಮ್ಗೆ, ಚಂದಾಗಿ ಓದಿ, ಚಂದಾಗಿ ಓದ್ದವನ್ಗ ನಾಳೆ ಸುಖದನ್ನ, ಇಲ್ಲ ಅಂದ್ರೆ ಅದೇನ ಅಂತಾರಲ್ಲ ಎಕ್ಕುಟಾಗಿ ಹಾಳಾಗಿ ಮಲ್ಸಿಡ್ದೋಗ್ಬೇಕೈತೆ. ನಾನು ಓದಿ ಡಿಗ್ರಿ ಎಮ್ ಎನ ಏನು ಪ್ರಯೋಜನ ಇಲ್ಲ, ಎಲ್ಲ ಕತ್ತ ಉಚಿಗೆ ಹೋಗತ್ತಲ್ಲ ಉಯ್ಕೊ ಓದಿ ಅಷ್ಟೇ. ಹಾಗಾಗಿ ಹೊಟ್ಟೆ ತುಂಬ ನಿದ್ದೆ, ಕಣ್ ತುಂಬ ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಸುಖ ಜೀವನ ಬೇಕಂದ್ರೆ ಚೆನ್ನಾಗಿ ಹೋದ್ರೆ ಇಸ್ಕು ಹೋಗ್ಲಿ ಕಡೆ ಐಕ್ಲಾರ, ಇಸ್ಕು ಹೋಗೋಣ ಇಸ್ಕುಲ್ಗೆ ತಪ್ಪಿಸ್ಬಿಡಿ ಕಡೆ ಯಾರು ನಮ್ಮನೆ ಬೈತ್ ಕೂತಾರೆ, ಬಡ್ಡದ ಫ್ಯಾಕ್ಟ್ರಿ ಹಾಕ್ತೀನಿ, ಬಡ್ಡದ ಕಾಲೇಜ್ ದೊಡ್ಡದವ್ರೆ ಅಂತ ಬೈತ್ ಕೂತಾರೆ. ನನ್ನ ತಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ಉಣ್ಲೇಬೇಕಲ್ಲಪ್ಪ, ಅದಕ್ಕೋಸ್ಕರ. ಅಯ್ಯೋ ಶಿವ ಭಗಂತ, ಈ ಬಾಳ ಗೊತ್ತಲ್ಲಪ್ಪ ನಮ್ಮ ಜೀವನ. ಬಡ್ಡಿಗಂದು ಚೆನ್ನಾಗಿ ಹೋದ್ರೆ ಚೆನ್ನಾಗಿ ಬದುಕ್ಬೋದಾಗಿತ್ತು.
ಸಣ್ಣಕ್ಕಿ ಬಾಣ ಉಂಟ್ಕೊಂಡು ಮೈ ತುಂಬ ರೋಗ ತುಂಬ್ಕೊಂಡು ಬೊಜ್ಜು ಬಳಸ್ಕನಮ್ಮ ರೂಮ್ ಒಳಗೆ ಕೂತಿರ್ಕಂದಮ್ಮ ಸುಖ ಭೋಗ ಮಾಡೋಕ್ಕಿಂತ ಕಷ್ಟ ಬಿದ್ದು ಬೆವ್ರು ಸುರಿಸಿ ದುಡಿದ್ರೆ ಯಾವ ಶುಗರು ಬರಲ್ಲ, ಬಿ ಪಿ ಬರಲ್ಲ, ಕಾಯಿಲೆ ಕಷ್ಟ ಇದ್ರು ಓಡೈತೆ ತಕೊಂಡ್ರಯ್ಯೋ.
ಹಾಳಾಗಿ ಯಾಕುಟಾಗಿ ಹಾಳಿರಾನು ಆಯ್ತು ಕಾಸು ಒಳಗೆ ಹಾಕ್ತಿರ್ಲಪ್ಪ ಅಷ್ಟು.
ನಿಜವೂ ಈ ಸತ್ಯವಾದ ಮಾತು ಇದು.
ಹಾ.
ಬೆಂಕಿ ಬಿಸಿಲು ಬೇಲ್ ಗೇರೆಯೋ ಒಳ್ಳೇದೈತೆ ತಕೊಂಡ್ರಯ್ಯೋ. ಹಸಿವಿನಿಂದ ಬಳಲ್ತಕ್ಕಂಥ ಜೀವನ ಅನ್ನೋದು ಏನ ಅಂತ ಅರ್ಥ ಆಗೋದು ನಿಜವಾಗಿ ನಮ್ಮ ಕುಚೇಷ್ಟ ಬುದ್ಧಿಗಳನ್ನೆಲ್ಲ ಬಿಟ್ಬಿಟ್ಟು ನಿಜವಾಗಿ ಕಷ್ಟ ನಷ್ಟ ಸಿಯಕತಿ ಮೇಲೆ ಆಗ ನಮ್ಗೆ ನಿಜವಾದ ಕಷ್ಟ ನಷ್ಟ ಅಂದ್ರೆ ಏನಂತ ಗೊತ್ತಾಗೋದು. ಎಲ್ಲಕ್ಕಿಂತ ಹೆಚ್ಚಾಗಿ ವಯಸ್ಸಿಗೆ ಬಂದಮೇಲೆ ಮದುವೆ ಆಗದಿ, ಮದುವೆ ಆದಮೇಲೆ ಖರ್ಚಿಗೆ ಕಾಸಿಲ್ಲಿ ಅವ್ರ ತಪ್ಪ ಸಾಲ ಮಾಡ್ಕೊಂಡು ಕಂತ್ಲೆ ಸಾಲ ಮಾಡ್ಕೊಂಡು ಜೀವನ ಸಾಗಿಸ್ತಿ ಮೇಲೆ ಆಗ ಗೊತ್ತಾಗೋದು. ತಿಪ್ಪ ಗೊಬ್ಬರನಾರ ಸುರಿತೀನಿ ಕಪ್ಪು, ಗದ್ದೆ ತೆವ್ರ ಕೊಡ್ತೀನಿ ಕಪ್ಪು ಅನ್ಬೇಕಾಯ್ತ. ಏನಂದ್ರೆ ಈ ಮಾತ್ಗ.